ನಮಸ್ಕಾರ ವೀಕ್ಷಕರೇ. ಚುನಾವಣೆ ಹೊತ್ತಲ್ಲಿ ಬೇಲ್ ಮೇಲೆ ಹೊರಬಂದಿರೋ ಕೇಜ್ರಿವಾಲ್ ಬಹಳ ಉತ್ಸಾಹದಿಂದ ಪ್ರಚಾರದಲ್ಲಿ ತೊಡಗಿದ್ದಾರೆ. ಮೋದಿ ವಿರುದ್ಧ, ಬಿಜೆಪಿ ವಿರುದ್ಧ ಆಂತರಿಕ ವಿಚಾರಗಳನ್ನೆಲ್ಲ ಕೆದಕಿ ದೊಡ್ಡ ಇಂಪ್ಯಾಕ್ಟ್ ಮಾಡ್ತೀನಿ ಅಂತ ಮುನ್ನುಗ್ತಾ ಇದ್ದಾರೆ. ಆದರೆ ಜೋಶ್ನಲ್ಲಿರೋ ಕೇಜ್ರಿವಾಲ್ ಒಂದು ಹುಡುಗಿ ಹೆಸರು ಕೇಳ್ತಾ ಇದ್ದ ಹಾಗೆ ಬೆಚ್ಚಿ ಬಿದ್ದಿದ್ದಾರೆ. ಅಕ್ಷರಶಃ ಗಡಗಡ ನಡುಗಿದ್ದು, ತಣ್ಣಗಾಗಿದ್ದು ಈ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇವೆ. ಈ ಮಧ್ಯೆ ಯಾರ ಹೆಸರು ಹೇಳ್ಕೊಂಡು ಕೇಜ್ರಿವಾಲ್ ಮುನ್ನೆಲೆಗೆ ಬಂದ್ರೋ, ಯಾವ ಹೋರಾಟದ ಫಲವನ್ನ ಎನ್ಕ್ಯಾಶ್ ಮಾಡಿಕೊಂಡು ಆಮ್ ಆದ್ಮಿ ಪಕ್ಷವನ್ನ ಶುರು ಮಾಡಿದ್ರೋ ಅದೇ ಅಣ್ಣಾ ಹಜಾರೆ ಯಾವುದೇ ಕಾರಣಕ್ಕೂ ಕೇಜ್ರಿವಾಲ್ಗೆ ವೋಟ್ ಹಾಕ್ಬೇಡಿ ಅಂತ ನೇರ ನೇರವಾಗಿ ಹೇಳ್ತಾ ಇದ್ದಾರೆ. ಇನ್ನೊಂದೆಡೆ ಕಾಂಗ್ರೆಸ್ ಆಂತರಿಕ ರಿಪೋರ್ಟ್ ಕೂಡ ಕೇಜ್ರಿವಾಲ್ರಿಂದ ಅಂತರ ಕಾಯ್ದುಕೊಳ್ಳೋದಕ್ಕೆ ಹೇಳ್ತಾ ಇದೆ. ಹಾಗಿದ್ರೆ ಕೇಜ್ರಿವಾಲ್ ನಡುಗಿದ್ ಯಾಕೆ? ಅಣ್ಣಾ ಹಜಾರೆ ಮಾಡ್ತಾ ಇರೋ ಬಲವಾದ ಆರೋಪಗಳೇನು? ಕೈ ದೂರ ಆಗೋದಕ್ಕೆ ಕಾರಣ ಏನು? ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಇನ್ನು ಜೈಲಿಂದ ಬಂದು ಸರಿಯಾಗಿ ಒಂದು ವಾರ ಕಳೆದಿಲ್ಲ. ಅಷ್ಟರಲ್ಲಾಗ್ಲೇ ಕೇಜ್ರಿವಾಲ್ ವಿರುದ್ಧ ಇನ್ನೊಂದು ಬಲವಾದ ಆರೋಪ ಕೇಳಿ ಬರ್ತಾ ಇದೆ. ಇದನ್ನ ಬೇರೆ ಯಾವುದೋ ಪಕ್ಷದವರು ಮಾಡಿದಿದ್ರೆ ರಾಜಕೀಯ ಅಂತ ಹೇಳ್ಬೋದಿತ್ತೇನೋ. ಆದ್ರೆ ಈ ಆರೋಪ ಬಂದಿರೋದು ಅವರದ್ದೇ ಪಕ್ಷದ ಸಂಸದೆಯಿಂದ. ಕಳೆದೆರಡು ದಿನಗಳಿಂದ ಸ್ವಾತಿ ಮಲಿವಾಲ್ ಹೆಸರನ್ನ ಎಲ್ಲರೂ ಕೇಳ್ತಾ ಇದ್ದೀರಾ. ಈಗ ಅದೇ ಹೆಸರು ಕೇಳ್ತಾ ಇದ್ದ ಹಾಗೆ ಕೇಜ್ರಿವಾಲ್ ಮೌನಕ್ಕೆ ಜಾರಿದ್ದಾರೆ. ಪತ್ರಕರ್ತರು ಆ ಹೆಸರು ಎತ್ತಿದ್ದೆ ತಡ ಹಿಂದಕ್ಕೆ ಸರಿಯೋ ಕೇಜ್ರಿವಾಲ್ ಮುಖ ಯಾವ ರೀತಿ ಬಾಡುತ್ತೆ ಅನ್ನೋದು ವೈರಲ್ ಆಗ್ತಾ ಇದೆ. ಕೊನೆಗೂ ಸ್ವಾತಿ ಮಲಿವಾಲ್ ಬಗ್ಗೆ ಒಂದೇ ಒಂದು ಪದವನ್ನ ಆಡೋದಿಲ್ಲ ಭ್ರಷ್ಟಾಚಾರದ ಆರೋಪ ಹೊತ್ತಿರೋ ಕೇಜ್ರಿವಾಲ್. ಈ ಹೆಸರು ಯಾಕೆ ಕೇಜ್ರಿವಾಲ್ರನ್ನ ನಡುಗಿಸ್ತು ಅಂತ ಗೊತ್ತಾಗ್ಬೇಕು ಅಂದ್ರೆ ಸ್ವಾತಿ ಮಲಿವಾಲ್ ಯಾರು, ಆಕೆಗೆ ಆಗಿದ್ದೇನು ಅನ್ನೋದನ್ನ ತಿಳ್ಕೋಬೇಕಾಗತ್ತೆ. ಸ್ವಾತಿ ಮಲಿವಾಲ್ ದೆಹಲಿ ಮಹಿಳಾ ಆಯೋಗದ ಮಾಜಿ ಅಧ್ಯಕ್ಷೆ ಹಾಗೂ ಆಮ್ ಆದ್ಮಿ ಪಕ್ಷದ ರಾಜ್ಯಸಭಾ ಸಂಸದೆ. ಕೇಜ್ರಿವಾಲ್ ಬೇಲ್ ಮೇಲೆ ಹೊರಬಂದ ಬಳಿಕ ಸ್ವಾತಿ ಮಲಿವಾಲ್ ಅವರು ಅರವಿಂದ್ ಕೇಜ್ರಿವಾಲ್ ಅವರನ್ನ ಭೇಟಿಯಾಗೋದಕ್ಕೆ ಮುಖ್ಯಮಂತ್ರಿ ನಿವಾಸಕ್ಕೆ ತೆರಳಿರ್ತಾರೆ. ಆದ್ರೆ ಕೇಜ್ರಿವಾಲ್ ಅವರ ಸಿಬ್ಬಂದಿ ಭೇಟಿಗೆ ನಿರಾಕರಿಸ್ತಾರೆ. ಅದಾದ ಬಳಿಕ ಸ್ವಾತಿ ಕೇಜ್ರಿವಾಲ್ ಭೇಟಿಗೆ ಇನ್ನೊಮ್ಮೆ ಮನವಿ ಮಾಡ್ತಾ ಇದ್ದಂತೆ ಕೇಜ್ರಿವಾಲ್ ಪಿಎ ವಿಭವ್ ಕುಮಾರ್ ಆಕೆಯೊಂದಿಗೆ ಅನುಚಿತವಾಗಿ ವರ್ತಿಸೋದಕ್ಕೆ ಶುರು ಮಾಡಿದ್ದಾರೆ. ಕೆಲ ಹೊತ್ತಲ್ಲೇ ಆಕೆ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಸ್ವಾತಿ ಮಲಿವಾಲ್ ಗಂಭೀರವಾಗಿ ಆರೋಪಿಸ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ರೂ ವಿಚಲಿತರಾಗದ ಸ್ವಾತಿ ಸಿಎಂ ನಿವಾಸದಿಂದಲೇ ಪೊಲೀಸರಿಗೂ ಕರೆ ಮಾಡಿದ್ದಾರೆ. 9:30ರ ಸುಮಾರಿಗೆ ಮಾಡಲಾದ ಕರೆಗಳ ಪೈಕಿ ಒಂದರಲ್ಲಿ ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಅವರ ಸಹಾಯಕ ವಿಭವ್ ಕುಮಾರ್ ತನ್ನ ಮೇಲೆ ಹಲ್ಲೆ ನಡೆಸಿದ್ದಾರೆ ಅಂತ ಕರೆ ಮಾಡಿದವರು ತಿಳಿಸಿದ್ದಾರೆ ಅನ್ನೋದನ್ನ ಪೊಲೀಸರು ಕನ್ಫರ್ಮ್ ಮಾಡಿದ್ದಾರೆ. ಬಳಿಕ ಅಲ್ಲಿಗೆ ತೆರಳುವ ಪೊಲೀಸ್ ಟೀಮ್ ಆಕೆಯನ್ನ ವಶಕ್ಕೆ ಪಡೆದು ಠಾಣೆಗೆ ಕರೆತಂದಿದೆ. ಈ ವಿಚಾರ ದೊಡ್ಡದಾಗುತ್ತೆ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಆತನ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ ಆಮ್ ಆದ್ಮಿ ಪಾರ್ಟಿ ತಿಳಿಸುತ್ತೆ. ಆದ್ರೆ ಆಮೇಲೆ ನಡೆಯೋದೇ ಬೇರೆ. ಮಹಿಳೆ ಮೇಲೆ ಹಲ್ಲೆ ನಡೆಸಿದವನ ಅರೆಸ್ಟ್ ಆಗುತ್ತೆ ಅಂತ ಜನರೆಲ್ಲ ಕಾಯ್ತಾ ಇದ್ರು. ಆದ್ರೆ ಇಂಡಿ ಒಕ್ಕೂಟದ ನಾಯಕರ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸೋದಕ್ಕೆ ಲಕ್ನೋಗೆ ತೆರಳಿದ್ದ ಸಿಎಂ ಕೇಜ್ರಿವಾಲ್ ಜೊತೆಗೆ ವಿಭವ್ ಕುಮಾರ್ ಕಾಣಿಸಿಕೊಂಡಿದ್ದಾನೆ. ತಮ್ಮದೇ ಪಕ್ಷದ ಸಂಸದೆಗೆ ತಮ್ಮ ಪಿಎ ಹಲ್ಲೆ ನಡೆಸಿದ್ದಾನೆ, ಅದು ಕೂಡ ತಮ್ಮ ನಿವಾಸದಲ್ಲೇ. ಕನಿಷ್ಠ ಪಕ್ಷ ಅವನನ್ನ ಕೆಲಸದಿಂದ ತೆಗೆದಿದ್ದರೆ ಆ ಮಹಿಳೆಗೆ ಗೌರವ ಕೊಟ್ಟಂತಾದ್ರೂ ಆಗ್ತಾ ಇತ್ತು.
ಆದರೆ ಅದೇ ವ್ಯಕ್ತಿ ಜೊತೆಗೆ ಕೇಜ್ರಿವಾಲ್ ಊರೆಲ್ಲ ಸುತ್ತಾಟ ಮಾಡ್ತಾ ಇರೋದು ಜನರ ಕೆಂಗಣ್ಣಿಗೆ ಗುರಿಯಾಗಿದೆ. ಬಿಜೆಪಿ ನಾಯಕರು ಇದನ್ನೇ ರಾಜಕೀಯ ಅಸ್ತ್ರವನ್ನ ಮಾಡಿಕೊಂಡಿದ್ದಾರೆ. ಇದಾದ ಬೆನ್ನಲ್ಲೇ ಇಂಡಿ ಒಕ್ಕೂಟದ ನಾಯಕರ ಜೊತೆ ಜಂಟಿ ಸುದ್ದಿಗೋಷ್ಠಿ ಮಾಡ್ತಾ ಇದ್ದ ಹಾಗೆ ಸ್ವಾತಿ ಬಗ್ಗೆ ಪ್ರಶ್ನೆ ಬರುತ್ತೆ. ಆಗ ಕೇಜ್ರಿವಾಲ್ರನ್ನ ಬಚಾವ್ ಮಾಡೋದಕ್ಕೆ ಎಸ್ಪಿ ಮುಖ್ಯಸ್ಥ ಅಖಿಲೇಶ್ ಯಾದವ್ ಬೇರೆ ವಿಚಾರ ತೆಗಿತಾರೆ. ಈ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದು, ಕೇಜ್ರಿವಾಲ್ ಮೌನದ ಬಗ್ಗೆ ಎಲ್ಲೆಡೆ ಚರ್ಚೆಗಳಾಗ್ತಾ ಇವೆ. ಇದು ಕೇವಲ ಕೇಜ್ರಿವಾಲ್ ಹಾಗೂ ಆಪ್ಗೆ ಮಾತ್ರ ಕಂಟಕ ಆಗಿಲ್ಲ. ಯಾರೆಲ್ಲ ಮೋದಿ ವಿರುದ್ಧ ಮಾತಾಡ್ತಾ ಇದ್ರೋ, ಮೋದಿ ವಿರುದ್ಧ ಸುದ್ದಿಗಳನ್ನ ಹರಿಬಿಡ್ತಾ ಇದ್ರೋ ಅವರಿಗೂ ತಲೆಬಿಸಿ ತರ್ತಾ ಇದೆ. ಯಾಕಂದ್ರೆ ಯಾರೊಬ್ಬರು ಸ್ವಾತಿ ಮಲಿವಾಲ್ ಮೇಲಿನ ಹಲ್ಲೆ ಬಗ್ಗೆ ತೂಟಿ ಬಿಚ್ತಾನೇ ಇಲ್ಲ. ಮೊದಲೇ ಸ್ವಾತಿ ದೆಹಲಿ ಮಹಿಳಾ ಆಯೋಗದ ಮಾಜಿ ಅಧ್ಯಕ್ಷೆ. ಅಂತವರಿಗೆ ಸಿಎಂ ನಿವಾಸದಲ್ಲೇ ಹಲ್ಲೆ ನಡೆಯುತ್ತೆ ಅಂದ್ರೆ ಕೇಜ್ರಿವಾಲ್ ಆಡಳಿತದಲ್ಲಿ ಮಹಿಳೆಯರಿಗೆ ಸುರಕ್ಷತೆ ಇಲ್ಲ ಅನ್ನೋ ನೇರ ಸಂದೇಶ ಸಿಕ್ಕಂತಾಗುತ್ತೆ. ಸಿಎಂ ನಿವಾಸದಿಂದ ಆಕೆ ಫೋನ್ ಮಾಡಿರೋದನ್ನ ಪೊಲೀಸ್ ಮೂಲಗಳು ಒಪ್ಪಿಕೊಂಡಿವೆ. ಆದ್ರಿಂದ ಈ ಘಟನೆಯನ್ನ ತಿರಸ್ಕರಿಸುವ ಮೂಲಕ ಮಹಿಳೆಯ ದನಿಯನ್ನ ಅಡಗಿಸೋ ಪ್ರಯತ್ನ ನಡೀತಾ ಇದೆ ಅನ್ನೋ ಆರೋಪಗಳು ಕೂಡ ಬಲವಾಗಿ ಕೇಳಿ ಬರ್ತಾ ಇದೆ. ಇನ್ನು ಘಟನೆ ವಿರುದ್ಧ ಸ್ವಾತಿ ಮಲಿವಾಲ್ ಮಾಜಿ ಪತಿ ನವೀನ್ ಜೈಹಿಂದ್ ಕೂಡ ದನಿ ಏರಿಸಿದ್ದಾರೆ. ಈ ಘಟನೆ ನಡೆಯುತ್ತೆ ಅಂತ ಆಪ್ ನಾಯಕ ಸಂಜಯ್ ಸಿಂಗ್ಗೆ ಮೊದಲೇ ಗೊತ್ತಿತ್ತು. ಆದ್ರೂ ಅದನ್ನ ತಡೆಯೋ ಪ್ರಯತ್ನವನ್ನಾಗ್ಲಿ ಅಥವಾ ಕೇಜ್ರಿವಾಲ್ಗೆ ಈ ಬಗ್ಗೆ ತಿಳಿಸೋ ಪ್ರಯತ್ನವನ್ನಾಗ್ಲಿ ಮಾಡಿಲ್ಲ. ಅಲ್ಲದೆ ಆಕೆಯನ್ನ ಮೌನವಾಗಿರುವಂತೆ ಒತ್ತಡ ಹಾಕಲಾಗ್ತಾ ಇದೆ ಅಂತ ನವೀನ್ ಆರೋಪ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮಹಿಳಾ ಆಯೋಗ ಸೈಲೆಂಟ್ ಆಗಿದ್ದು ಅವರ ಜೊತೆಗೂ ಕೇಜ್ರಿವಾಲ್ ಡೀಲ್ ಮಾಡ್ಕೊಂಡಿದ್ದಾರೆ ಅನ್ನೋ ಆರೋಪ ಮಾಡ್ತಾ ಇದ್ದಾರೆ. ಈಗ ಎಲ್ಲರ ಪ್ರಶ್ನೆ ಇರೋದು ಆಕೆ ಮೇಲೆ ಹಲ್ಲೆ ನಡೆಯೋದಕ್ಕೆ ಕಾರಣ ಏನು ಅನ್ನೋದು. ಅದಕ್ಕೆ ಕಾರಣವನ್ನ ಹುಡುಕ್ತಾ ಹೋದರೆ ಹಲವು ವಿಚಾರಗಳು ಬೆಳಕಿಗೆ ಬರ್ತಾ ಹೋಗುತ್ತೆ. ಕೇಜ್ರಿವಾಲ್ ಅರೆಸ್ಟ್ ಆದ ಬಳಿಕ ಸ್ವಾತಿ ಕಡೆಯಿಂದ ಬೆಂಬಲ ನೀಡಿ ಒಂದೇ ಒಂದು ಸ್ಟೇಟ್ಮೆಂಟ್ ಕೂಡ ಬರಲಿಲ್ಲ ಅನ್ನೋದು ಮುಖ್ಯ ಕಾರಣ. ಜೈಲಲ್ಲಿದ್ದಷ್ಟು ದಿನ ಆಕೆ ಮೌನ ವಹಿಸಿದ್ದು ಕೇಜ್ರಿವಾಲ್ ಹಾಗೂ ಅವರ ಆಪ್ತ ವಲಯಕ್ಕೆ ಸಿಟ್ಟು ತರಿಸಿತು ಅಂತ ಹೇಳಲಾಗ್ತಾ ಇದೆ. ಇದೆಲ್ಲಾ ಸಿಟ್ಟನ್ನ ಕೇಜ್ರಿವಾಲ್ ಮನೆಯಲ್ಲಿ ಆಪ್ತ ವಿಭವ್ ಹಲ್ಲೆ ಮಾಡೋ ಮೂಲಕ ತೀರಿಸಿಕೊಂಡಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ಆಕೆಯನ್ನ ರಾಜ್ಯಸಭಾ ಸ್ಥಾನದಿಂದ ಕಿತ್ತು ಬೇರೆಯವರನ್ನ ನೇಮಕ ಮಾಡೋ ಬಗ್ಗೆಯೂ ಹಲವು ದಿನಗಳಿಂದ ಚರ್ಚೆ ಇತ್ತು. ಇದೆಲ್ಲ ಸೇರಿ ಹಲ್ಲೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಮಧ್ಯೆ ನಾವಾಗ್ಲೇ ಹೇಳಿದ ಹಾಗೆ ಅಣ್ಣಾ ಹಜಾರೆ ಕೇಜ್ರಿವಾಲ್ಗೆ ವೋಟ್ ಹಾಕಬೇಡಿ ಅಂತ ನೇರ ನೇರವಾಗಿ ಹೇಳ್ತಾ ಇದ್ದಾರೆ ಅನ್ನೋದು. ಮಾಧ್ಯಮಗಳ ಜೊತೆಗೆ ಇತ್ತೀಚೆಗೆ ಮಾತನಾಡಿರೋ ಅವರು, ಕೇಜ್ರಿವಾಲ್ ಮದ್ಯದ ಪ್ರಭಾವದಿಂದ ಭ್ರಷ್ಟಾಚಾರ ಎಸಗಿದ್ದಾರೆ, ಅಂತಹ ವ್ಯಕ್ತಿಗಳನ್ನ ಮರು ಆಯ್ಕೆ ಮಾಡಬಾರದು, ಶುದ್ಧ ವ್ಯಕ್ತಿಗಳಿಗೆ ಮಾತ್ರ ನಿಮ್ಮ ಮತ ನೀಡಿ ಅಂತ ಹೇಳಿದ್ದಾರೆ. ಮತದಾರರು ಸರಿಯಾದ ಅಭ್ಯರ್ಥಿಯನ್ನ ಎಚ್ಚರಿಕೆಯಿಂದ ಆಯ್ಕೆ ಮಾಡಬೇಕು. ರಾಷ್ಟ್ರದ ಅಧಿಕಾರವು ಅನರ್ಹರ ಕೈಗೆ ಬೀಳಬಾರದು. ಪ್ರಾಮಾಣಿಕತೆಯ ವ್ಯಕ್ತಿಗಳನ್ನ ಆಯ್ಕೆ ಮಾಡಬೇಕು. ಮತದಾರರ ಕೈಯಲ್ಲಿ ರಾಷ್ಟ್ರದ ಭವಿಷ್ಯದ ಕೀಲಿಕೈ ಇದೆ. ಭ್ರಷ್ಟಾಚಾರದ ಆರೋಪ ಹೊತ್ತಿರುವ ಹಾಗೂ ಜಾರಿ ನಿರ್ದೇಶನಾಲಯದ ತನಿಖೆ ಎದುರಿಸ್ತಾ ಇರೋ ರಾಜಕಾರಣಿಗಳಿಗೆ ನಿಮ್ಮ ಮತ ನೀಡಬೇಡಿ ಅಂತ ಅಣ್ಣಾ ಹಜಾರೆ ಆಗ್ರಹಿಸಿದ್ದಾರೆ.
ಒಂದರ್ಥದಲ್ಲಿ ಆಪ್ ಶುರುವಾದಾಗ ಕೇಜ್ರಿವಾಲ್ಗೆ ಅಣ್ಣಾ ಹಜಾರೆ ರಾಜಕೀಯ ಗುರು ಅಂತ ಬಿಂಬಿತವಾಗಿತ್ತು. ಆದ್ರೆ ದಿನ ಕಳೆದಂತೆ ಅಧಿಕಾರ ಹಾಗೂ ರಾಜಕೀಯ ಬಲ ಹೆಚ್ಚಾಗ್ತಾ ಹೋದಂತೆ ಕೇಜ್ರಿವಾಲ್ ಬೇರೆಯದ್ದೇ ದಾರಿ ಹಿಡಿದ್ರು ಅನ್ನೋದು ಗೊತ್ತೇ ಇದೆ. ಈ ಹಿಂದೆಯೂ ಅಣ್ಣಾ ಹಜಾರೆ ಕೇಜ್ರಿವಾಲ್ಗೆ ದಾರಿ ತಪ್ಪಬೇಡ ಅಂತ ಎಚ್ಚರಿಸೋ ಕೆಲಸವನ್ನ ಮಾಡ್ತಾ ಬಂದಿದ್ರು. ಆದ್ರೆ ಈಗ ಅಣ್ಣಾ ಹಜಾರೆ ಇಷ್ಟೊಂದು ನೇರವಾಗಿ ಹೇಳ್ತಾ ಇರೋದು ಮತದಾರರ ಮೇಲೆ, ಅದರಲ್ಲೂ ದೆಹಲಿ ವೋಟರ್ಸ್ ಮೇಲೆ ಗಾಢವಾದ ಪರಿಣಾಮವನ್ನ ಬೀರುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ನಡುವೆ ಕಾಂಗ್ರೆಸ್ ಕೇಜ್ರಿವಾಲ್ರಿಂದ ಅಂತರ ಕಾಯ್ದುಕೊಳ್ಳೋದಕ್ಕೆ ಮುಂದಾಗಿದೆ. ಈ ಮಾತುಗಳು ಈಗ ರಾಜಕೀಯ ವಲಯದಲ್ಲಿ ದಟ್ಟವಾಗಿ ಕೇಳಿ ಬರ್ತಾ ಇದೆ. ಭ್ರಷ್ಟಾಚಾರ ಆರೋಪದಲ್ಲಿ ಜೈಲು ಸೇರಿದ್ದ ಕೇಜ್ರಿವಾಲ್ರನ್ನ ಯಾವ ರೀತಿಯಲ್ಲಿ ಸಮರ್ಥನೆ ಮಾಡಿಕೊಳ್ಳೋಕೆ ಆಗ್ತಾ ಇಲ್ಲ. ಜನರ ಮನಸ್ಸಲ್ಲಿ ಕೇಜ್ರಿವಾಲ್ ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನೋದು ಗಟ್ಟಿಯಾಗಿದೆ. ಈಗ ಅವರನ್ನ ಮುಂದಿಟ್ಕೊಂಡು ಚುನಾವಣೆಗೆ ಹೋದ್ರೆ ಅನುಕಂಪ ಬರೋದಿರ್ಲಿ, ಇರೋ ಬೆಂಬಲವೂ ಹೋಗುತ್ತೆ ಅಂತ ಆಂತರಿಕ ರಿಪೋರ್ಟ್ ಬಂದಿದೆ. ಯಾವುದೇ ಕಾರಣಕ್ಕೂ ಕೇಜ್ರಿವಾಲ್ ಜೊತೆಗೆ ವೇದಿಕೆ ಹಂಚ್ಕೊಳ್ಬೇಡಿ ಅಂತ ರಾಹುಲ್ ಗಾಂಧಿಗೆ ಸ್ಟ್ರಿಕ್ಟ್ ಆಗಿ ಹೇಳಲಾಗಿದೆಯಂತೆ. ಆದ್ರಿಂದ ಇಂಡಿ ಒಕ್ಕೂಟದ ಉಳಿದ ನಾಯಕರ ಜೊತೆಯಲ್ಲಿ ಕೇಜ್ರಿವಾಲ್ ಪ್ರಚಾರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಜೈಲಿಂದ ಜೋಶಲ್ಲಿ ಬಂದ ಕೇಜ್ರಿವಾಲ್ಗೆ ಬೇಲ್ ಸಿಕ್ಕಿರೋದು ಯಾವ ರೀತಿಯಲ್ಲೂ ಪಾಸಿಟಿವ್ ಆಗ್ತಾ ಇಲ್ಲ. ಇದರ ಮಧ್ಯೆ ಸ್ವಾತಿ ಮಲಿವಾಲ್ ಕೇಸ್ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಆದ್ರಿಂದ ಈ ಎಲೆಕ್ಷನ್ನಲ್ಲಿ ಕೇಜ್ರಿವಾಲ್ ಇಂಪ್ಯಾಕ್ಟ್ ಝೀರೋ ಅಂತಲೇ ಹೇಳಲಾಗ್ತಾ ಇದೆ. ಇಷ್ಟೆಲ್ಲ ಎಡವಟ್ಟು, ತಪ್ಪು, ಆರೋಪ ಎಲ್ಲವನ್ನ ಮೀರಿ ಕೇಜ್ರಿವಾಲ್ ಗೆದ್ದಿದ್ದೇ ಹೌದಾದ್ರೆ ದೊಡ್ಡ ರಾಜಕೀಯ ತಿರುವು ಸಿಗುತ್ತೆ ಅಂತ ಅಂದಾಜಿಸಲಾಗ್ತಾ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.